ಹುಡುಗಿ. ಯಾಕೆ, ಏನಾಯಿತು, ಯಾಕೆ ಹಾಗೆ ನೋಡ್ತಿದೀಯಾ ಎಂದು ಕೇಳಿದ. ಒಂದು ಮಾತಾದರೂ ಹೇಳಿದ್ಯಾ ನನಗೆ? ಕೇಳಿದಳು ಸಣ್ಣ ಕೋಪದಲ್ಲಿ. ಸಾರಿ ಜಾಹ್ನವಿ, ನೆನಪಾಗಲಿಲ್ಲ ಎಂದ. ಟೂ ಮಚ್ ಸಿದ್ದು, ಒಂದು ಮಾತು ನನಗೂ ಹೇಳಿದರೆ ನಾನು ಸ್ಯಾಲ್ರಿಯಲ್ಲಿ ಒಂದಿಷ್ಟು ಹಣ ಕೊಡ್ತಿದ್ದೆ ಮುನಿಸಲ್ಲೇ ರೇಗಿದಳು. ಬೇಡ ಜಾನು, ನಿನ್ನ ಸ್ಯಾಲ್ರಿ ಈಗ ಮನೆಗೆ ಲೋನ್ ಕಟ್ಟೋದಕ್ಕೆ ಹೋಗ್ತಿದೆ. ಇನ್ನೂ ನಾವು ಹಳೆ ಮನೆಯನ್ನು ಬಿಡಿಸ್ಕೋಬೇಕಿದೆ. ನಿಮ್ಮಪ್ಪನಿಗೆ ಮನೆ ಸಾಲ ಮುಟ್ಟಿಸ್ಬೇಕಲ್ಲ, ನಿನ್ನ ಸ್ಯಾಲ್ರಿ ಹಾಗೇ ಇರಲಿ. ಕೊನೆಯಲ್ಲಿ ಚೂರು ರೇಗಿಸಿದ ಅಷ್ಟೇ. ಅವನನ್ನೇ ಕಿರುಗಣ್ಣಿನಿಂದ ನೋಡಿದವಳು, ಡ್ಯಾಡಿ ಏನೋ ನಿನಗೆ ಹಣ ಕೊಡು ಅಂತ ಕೇಳಿಲ್ಲ, ನೀನೇ ಕೊಡ್ತೀನಿ ಅಂತ ಒಪ್ಕೊಂಡಿರೋದು ಎಂದಳು. ತಮಾಷೆ ಮಾಡಿದೆ ಜಾನು, ನನಗೆ ಕುಮುದ ಹೆಸರಿನಲ್ಲಿ ದಾನ ಮಾಡಬೇಕು ಅನ್ನೋದಿತ್ತು, ಅದಕ್ಕೆ ಅನಾಥಾಶ್ರಮಕ್ಕೆ ಕೊಟ್ಟಿದ್ದೀನಿ ಎಂದ. ಅವನ ಮಾತಿಗೆ ತಕ್ಷಣ ಅವಳ ತಲೆಯಲ್ಲೊಂದು ವಿಚಾರ ಹೊಳೆಯಿತು. ಅದನ್ನು ಸಿದ್ಧಾರ್ಥನಿಗೆ ಹೇಳದೆ ಹರೀಶ್ರವರ ಜೊತೆ ಮಾತನಾಡಬೇಕೆಂದು ಸುಮ್ಮನಾದಳು. ಮಧ್ಯಾಹ್ನ ಸಿದ್ಧಾರ್ಥ್ ಬೇರೆ ಕೆಲಸಗಳಿಗೆಂದು ಆಫೀಸ್ನಿಂದ ಹೊರಗೆ ಹೋಗಿದ್ದ. ಆ ಸಮಯಕ್ಕೆ ಬಂದ ಹರೀಶ್ರವರು ಮಗಳ ಜೊತೆ ಒಂದಿಷ್ಟು ಕೆಲಸದಲ್ಲಿ ಕೈಗೂಡಿಸಿದರು. ಆಗ ಅವರ ಜೊತೆ ಮಾತಿಗಿಳಿದಳು ಜಾಹ್ನವಿ, ಇದೇ ಸರಿಯಾದ ಸಮಯವೆಂದು. ಡ್ಯಾಡಿ, ನಾನು ನಿಮ್ಮ ಹತ್ರ ಏನೋ ಕೇಳಬೇಕಿತ್ತು ಎಂದಳು. ಕೇಳು ಜಾನು. ಡ್ಯಾಡಿ, ನೀವು ನನ್ನ ಹೆಸರಲ್ಲಿ ತುಂಬ ಆಸ್ತಿ ಮಾಡಿದ್ದೀರಾ ಅಲ್ವಾ, ಅದರಲ್ಲಿ ಯಾವುದಾದ್ರೂ ಖಾಲಿ ಜಾಗ ಇದೆಯಾ ಎಂದು ಕೇಳಿದವಳ ತಲೆಯಲ್ಲಿನ ವಿಚಾರ ಅವರಿಗೆ ತಿಳಿಯಲೇ ಇಲ್ಲ ಆ ಕ್ಷಣಕ್ಕೆ. ಇದೆ.